ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಅಪಮಾನ ಮಾಡೋಂಥ ಪ್ರಯತ್ನವನ್ನು ಕೂಡ ನಡೆಸ್ತಾ ಇದ್ದಾರೆ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರಿಗೆ ನ್ಯಾಯ ಇದ್ದೇ ಇದೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಇಡೀ ಪ್ರಪಂಚದಲ್ಲಿ ಗೌರವ ಇದೆ. ನೂರು ಹೆಣವನ್ನು ಹೂತಾಕಿದ್ದೀನಿ, ಸಾವಿರ ಹೆಣವನ್ನು ಹೂತಾಕಿದ್ದೀನಿ, ಫಾರೆಸ್ಟ್ ಇಲಾಖೆಯಲ್ಲಿ ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ಹೂತಾಕಿದ್ರಿ ಅಂತ ಅರ್ಥ ಅರಣ್ಯ ಇಲಾಖೆ ಕಾಯ್ದೆ ಇಲ್ವಾ? ಅಕ್ರಮವಾಗಿ ಇವನು ಒಳಗಡೆ ಹೋಗಿದ್ದಾನೆ ಅಂತ ಅವನೇ ಒಪ್ಕೊಂಡಂಗಾಯ್ತಲ್ಲ, ಯಾಕೆ ಇನ್ನೂ ಅವನು ಅರೆಸ್ಟ್ ಮಾಡಿಲ್ಲ? ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಅಪಮಾನ ಮಾಡೋಂಥ ಪ್ರಯತ್ನವನ್ನು ಕೂಡ ನಡೆಸ್ತಾ ಇದ್ದಾರೆ. ಯಾವುದೇ ಎಡಪಂಥಿ ಏನಾಗಲಿ, ಯಾವುದೇ ಅನಾಮಿಕ ಆಗಲಿ, ಅವ್ರು ಯಾರೇ ಧರ್ಮ ವಿರೋಧಿಗಳಾಗಲಿ, ಅವ್ರು ಯಾವುದೇ ಪ್ರಯತ್ನ ಯಶಸ್ವಿ ಆಗಲ್ಲ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರಿಗೆ ನ್ಯಾಯ ಇದ್ದೇ ಇದೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಇಡೀ ಪ್ರಪಂಚದಲ್ಲಿ ಗೌರವ ಇದೆ, ಹಿಂದೂ ಧರ್ಮಕ್ಕೆ ಗೌರವ ಇದೆ. ಈ ಗೌರವವನ್ನು ತೆಗೆಯೋದಕ್ಕೆ ಯಾವುದೇ ಎಂಡ ಎಡಪಂಥೀಯರ ಕೈ ಆಗಲ್ಲ, ಯಾವುದೇ ಧರ್ಮ ವಿರೋಧಿಗಳ ಕೈಯಲ್ಲೂ ಆಗಲ್ಲ. ಇದು ತುಂಬ ಸ್ಪಷ್ಟವಾಗಿ ನಿನ್ನೆ ತಾನೇ ತೀರ್ಮಾನ ಮಾಡಿ ಇಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿದ್ದು ತುಂಬ ಸಂತೋಷ. ಇದೆಲ್ಲ ಜಾತಿ ಎಲ್ಲ ಪಕ್ಷದ ನಾಯಕರು ಇಲ್ಲಿ ಸೇರೋದು ನಿಜಕ್ಕೂ ಮೆಚ್ಚಬೇಕಾದ್ದೇ. ಇದು ತುಂಬ ಸ್ಪಷ್ಟ. ಇವತ್ತು ನಾವು ಇವತ್ತು ಸ್ಪಷ್ಟವಾಗಿ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಪರಮೇಶ್ವರರಿಗೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇನ್ನು ಸಾಕು. ಇನ್ನು ಎಸ್ ಐ ಟಿ ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ತನಿಖೆ ನಡೆಸ್ತಾ ಇದ್ದಾರೆ ಪ್ರಾಮಾಣಿಕ ಅಧಿಕಾರಿಗಳು. ನಾನು ಯಾವುದೇ ಕಾರಣಕ್ಕೂ ಕೂಡ ಎಸ್ ಐ ಟಿ ಅವ್ರ ಬಗ್ಗೆ ನಾನು ಅನುಮಾನ ಕೂಡ ಮಾಡಲ್ಲ, ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಆದರೆ ಅವ ಅನಾಮಿಕ ಅನ್ನೋನು ನೂರು ಹೆಣವನ್ನು ಹೂತಾಕಿದ್ದೀನಿ, ಸಾವಿರ ಹೆಣವನ್ನು ಹೂತಾಕಿದ್ದೀನಿ, ಫಾರೆಸ್ಟ್ ಇಲಾಖೆಯಲ್ಲಿ ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ಹೂತಾಕಿದ್ರಿ ಅಂತ ಅರ್ಥ ಅರಣ್ಯ ಇಲಾಖೆ ಕಾಯ್ದೆ ಇಲ್ವಾ? ಅಕ್ರಮವಾಗಿ ಇವನು ಒಳಗಡೆ ಹೋಗಿದ್ದಾನೆ ಅಂತ ಅವನೇ ಒಪ್ಕೊಂಡಂಗಾಯ್ತಲ್ಲ, ಯಾಕೆ ಇನ್ನೂ ಅವನು ಅರೆಸ್ಟ್ ಮಾಡಿಲ್ಲ? ತಕ್ಷಣ ಅವನು ಅರೆಸ್ಟ್ ಮಾಡಬೇಕು. ಯಾರು ಅವನು ಹಿಂದಿದ್ದಾರೆ, ವಕೀಲರುಗಳು ಯಾರ್ಯಾರು, ದುಡ್ಡು ಎಲ್ಲಿಂದ ಬರುತ್ತೆ? ಯಾವ ವಿದೇಶಿ ಹಣ ಬರ್ತಾ ಇದೆಯಾ? ಎಸ್ ಡಿ ಪಿನವ್ರು ಬಂದು ಮಧ್ಯೆ ಬಂದಿದ್ದಾರೆ, ಅವ್ರಿಗೇನು ಕೆಲಸ ಇಲ್ಲಿ? ಹಾಗಾಗಿ ಎಲ್ಲ ಧರ್ಮೋದಿ ಧರ್ಮದ ವಿರೋಧಿಗಳಿಗೆ ತುಂಬ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಪ್ರಯತ್ನ ಯಶಸ್ವಿ ಆಗಿಲ್ಲ. ಬರೀ ಗಾಳಿ ಆಂಜನೇಯ ದೇವಸ್ಥಾನವನ್ನು ಮುಟ್ಟಿದ ತಕ್ಷಣ ಅಲ್ಲಿ ಸುತ್ತಮುತ್ತಲಿರೋಂಥ ಹಿಂದೂ ಸಮಾಜ ಯುವಕರು ಪ್ರತಿಭಟನೆ ಮಾಡೋದಕ್ಕೋಸ್ಕರ ಸರ್ಕಾರ ಆಡಳಿತ ಮಂಡಳಿ ಕೈಗೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೊಟ್ಟಿದೆ. ಇಡೀ ಪ್ರಪಂಚಕ್ಕೆ ಪ್ರಖ್ಯಾತಿ ಆಗಿರೋಂಥ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ, ಇಡೀ ದೇಶದ ಹಿಂದೂಗಳಿಗೆ ಪೂಜ್ಯದ ಪವಿತ್ರವಾದ ದೇವಸ್ಥಾನ ಧರ್ಮಸ್ಥಳದ ಆ ಒಂದು ಮಂಜುನಾಥ ಸ್ವಾಮಿ ದೇವಸ್ಥಾನ. ಹಾಗಾಗಿ ಅದನ್ನು ಮುಟ್ಟಂಥ ಪ್ರಯತ್ನವೇನಾದ್ರು ರಾಜ್ಯ ಸರ್ಕಾರ ತನ್ನ ವಶಕ್ಕೆ ತಗೊಂಡಂಥ ಪ್ರಯತ್ನ ಮಾಡಿದ್ರೆ ಅವತ್ತೇ ರಾಜ್ಯ ಸರ್ಕಾರ ಇಲ್ಲಿ ಇರಲ್ಲ. ಈ ಎಚ್ಚರಿಕೆಯನ್ನು ಕೂಡ ಕೊಡೋಕ್ಕೆ ಇಷ್ಟಪಡ್ತೇನೆ.
ಅದಕ್ಕೆ ಹೇಳ್ತೀನಲ್ಲ, ಪತ್ರಿಕೆ ಟಿ ವಿನಲ್ಲಿ, ಪತ್ರಿಕೆಗಳಲ್ಲಿ, ಟಿ ವಿನಲ್ಲಿ ನನ್ನ ಹೆಸರು ಬರುತ್ತೆ ಅಂತೇಳಿ ದಿನಾ ಒಬ್ಬೊಬ್ರು ಉಟ್ಕೋತಾರೆ, ನಾನು ದೂರು ಕೊಡ್ತೀನಿ, ನಾನು ದೂರು ಕೊಡ್ತೀನಿ ಅಂತ. ಯಾರು ದೂರು ಕೊಡ್ತೀನಿ ಅಂತ ಬರ್ತಾರೋ ಅವನತ್ರ ದಾಖಲೆಗಳು ಇರಲ್ಲ. ಹಾಗಾಗಿ ತಕ್ಷಣ ಅರೆಸ್ಟ್ ಮಾಡ್ತಾ ಹೋಗಲಿ ಸರ್ಕಾರ, ದೂರು ಕೊಡೋರು ಬರಲ್ಲ ಅವಾಗ. ಇದೆಲ್ಲ ನಾಟಕೀಯ ಕೃತಕತೆ. ಇದನ್ನು ಹಿಂದೂ ಸಮಾಜದ ಮೇಲೆ ಬೈದ್ರೆ ಪ್ರಚಾರ ಸಿಗುತ್ತೆ ಅನ್ನೋಂಥ ಒಂದು ವ್ಯವಸ್ಥಿತವಾದ ಸಂಚು ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಧರ್ಮ ವಿರೋಧಿಗಳು. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಗಮನಿಸಬೇಕು ಅಂತ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೇನೆ.